ನಾಲ್ಕು ತಿಂಗಳಿಂದ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್. ಆ್ಯಂಡ್ ಅದಕ್ಕೆ ಚೆನ್ನಾಗಿ ಖರ್ಚು ಗಿರ್ಚು ಮಾಡ್ಕೊಂಡು ನಮ್ಮ ದಿನೇಶ ಆ, ಒಳ್ಳೆ ಕಾಸಾಗಲಿ, ನೆಕ್ಸ್ಟ್ ಸಿನಿಮಾ ಮಾಡೋಣ. ಓಕೆ.
ಸರ್, ಈಗ ಇತ್ತೀಚೆಗೆ ಕೆ ಡಿ ಸಾಂಗ್ ರಿಲೀಸ್ ಟೈಮಲ್ಲಿ ಕೂಡ ಒಂದು ಮಾತು ಹೇಳಿದ್ರಿ, ನಮ್ಮ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿನ ಕೊರತೆ ಕಮ್ಮಿ ಇದೆ, ಯಾಕೆ ನಮ್ಮ ನಮ್ಮಲ್ಲೇ ಕಾಲು ಎಳೆಯುವಂಥದ್ದು ಒಂದಿಷ್ಟು ಇದೆ ಅನ್ನುವಂಥದ್ದನ್ನು. ಸೊ ಈಗ ಇನ್ನೊಂದಿಷ್ಟು ಬಹಿರಂಗ ಆಗ್ತಾ ಇದೆ. ನೇರವಾಗಿ ಸ್ಟಾರ್ ವಾರ್, ಫ್ಯಾನ್ ವಾರ್ ಇದೆಯಾ ಹೇಗೆ ಅನ್ನೋದು?
ಇಲ್ಲ, ನಾ- ನಾನು ಆ, ಅದು ಸ್ಟಾರ್ ವಾರ್ ಅಂತ ಬರಲ್ಲ. ಯಾಕಂದರೆ ನಮ್ಮಲ್ಲಿ ನಮ್ಮಲ್ಲಿ ಸ್ಟಾರ್ ವಾರ್ಗಳು ಮಾಡ್ಕೊಂಡು ಕುತ್ಕೊಂಡ್ರೆ ಸಿನಿಮಾಗಳು ನೋಡೋರು ಆ, ಯಾರು ಇರಲ್ಲ. ಸೊ ನಮ್ಮ ಕನ್ನಡ ನಾವೆಲ್ಲ ಒಂದೇ ತಾಯಿ ಮಕ್ಕಳು ಅಂತ ಯಾವಾಗಲೂ ಕಾಲದ ಅಪ್ಪಾಜಿಯವ್ರ ಕಾಲದಿಂದನೂ ಸಾರ್ಕ ಬರ್ತಿದ್ವಿ, ಇವಾಗಲೂ ಅದೇನೇ ಆ, ಇದೆ. ಬಟ್ ಇಲ್ಲಿ ಪೈರಸಿ ಅಂತ ಬಂದಾಗ ನನಗೆ ಬೆಳಿಗ್ಗೆ ಒಂದು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಕಳಿಸಿದ್ದ ಒಂದು ಹುಡುಗ. ಅದರಲ್ಲಿ ಆಲ್ರೆಡಿ ನಾಲ್ಕು ಸಿನಿಮಾ ಪೈರಸಿ ಅಂದರೆ ಆಲ್ರೆಡಿ ಅದರಲ್ಲಿ ಡೆವಿಲ್ ಇಟ್ಟಿದ್ದಾರೆ, ಸೊ ಮಾರ್ಕ್ ಇಟ್ಟಿದ್ದಾರೆ, ಸೊ ಫಾರ್ಟಿ ಫೈವ್ ಇಟ್ಟಿದ್ದಾರೆ. ಸೊ ಅದರಲ್ಲಿ ಅಷ್ಟು ನಾಲ್ಕು ಸಿನಿಮಾದು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ತಾ, ಸರ್ ಅಣ್ಣ ಇದನ್ನು ಇದ್ರ ಬಗ್ಗೆ ದಯವಿಟ್ಟು ಇದನ್ನು ತಗೊಳ್ಳಿ ಅಂತ. ಹಾಗಿದ್ರೆ ಡೆವಿಲ್ ಯಾಕೆ ಇಡಬೇಕಾಗಿತ್ತು? ಈಗ ಡೆವಿಲ್ ಹಳೆ ಸಿನಿಮಾ, ಹಳೆ ಸಿನಿಮಾ ಅಂತಂದರೆ before two weeks three weeks back ಬಂದಿರೋ ಸಿನಿಮಾ. ಆಲ್ರೆಡಿ ಇದು ಮಾರ್ಕ್ನ ಇಟ್ಟಿದ್ದಾರೆ, ಮಾರ್ಕ್ ಇನ್ನೂ ರಿಲೀಸೇ ಆಗಿಲ್ಲ, ಸೊ ಫಾರ್ಟಿ ಫೈವ್ ರಿಲೀಸ್ ಆಗಿಲ್ಲ. ಸೊ ಅದಕ್ಕೆ ದಯವಿಟ್ಟು ನಮ್ಮ ನಮ್ಮಲ್ಲೇ ಹೊಡೆದಾಡ್ಕೊಂಡು ನಾವು ಸಾಕಿಂತ ನಮ್ಮ ಹುಡುಗರುಗಳು, ನಾವು ಹೇಳ್ತೀವಿ ಫ್ಯಾನ್ಸ್ಗಳಂತ ಏನಿದ್ದೀರಾ, ಏನಂದರೆ ದರ್ಶನ್ ಅವ್ರ ಫ್ಯಾನ್ಸ್ ಆಗಲಿ, ಸುದೀಪ್ ಸರ್ ಫ್ಯಾನ್ಸ್ ಆಗಲಿ, ಶಿವಣ್ಣ ಫ್ಯಾನ್ಸ್ ಆಗಲಿ, ಬೇರೆ ಬೇರೆ ಉಪ್ಪಿ ಸರ್ ಫ್ಯಾನ್ಸ್ ಆಗಲಿ, ಯಾರೇ ಅಂದರೆ ಕನ್ನಡ. ನಿನ್ನೆ ಸುದೀಪ್ ಸರ್ ಒಂದು ಒಳ್ಳೆ ಅದ್ಭುತವಾಗಿ ಮಾತಾಡಿದ್ರು. ಸಿನಿಮಾ ಬಂದ್ಬಿಟ್ಟು ಒಂದು ದಿನ ಫ್ಯಾನ್ಸ್ ಬರ್ಬೋದು, ಎರಡನೇ ದಿನ ಬರ್ಬೇಕಾದ್ರೆ ಫ್ಯಾಮಿಲೀಸ್ಗಳು ಬರಬೇಕು, ಸಿನಿಮಾ ನೋಡಬೇಕು. ಫ್ಯಾನ್ಸ್ ಅನ್ನಂತಂದರೆ ಈ ಏನು ಫ್ಯಾನ್ಸ್ ಓಪನಿಂಗ್ ಬರ್ತಾರೆ ಅವರೇ ಸೆಕ್ಯೂರಾಗಿ ನಿಂತ್ಕೋಬೇಕು. ಅಂದರೆ ಯಾರೇ ಏನೇ ಮಾಡಿದ್ರು ಅವರೇ ಡಿಲೀಟ್ ಮಾಡಬೇಕು, ಅವ್ರು ಮಾಡಬಾರ್ದು, ಸಪೋರ್ಟ್ ಮಾಡಬೇಕು. ಯಾಕಂದರೆ ನಮ್ಮ ಸಿನಿಮಾಗಳು ನಮ್ಮ ಕನ್ನಡ ಸಿನಿಮಾ ಅಂತ. ಸೊ ಅದ್ರ ಬೆಳವಣಿಗೆ ಚೆನ್ನಾಗಿದ್ದರೆ, ಅದ್ರ ಬೆಳವಣಿಗೆ ಇದ್ದರೆ ಓಕೆ. ಯಾರೋ ಒಬ್ಬ ಮಾಡ್ತಾನೆ ಮಗ, ಯಾರೋ ಒಬ್ಬ ಒಂದು ವಿಡಿಯೋ ಮಾಡ್ಬಿಟ್ಟು ಒಳಗಡೆ ಹಾಕ್ಬಿಡ್ತಾರೆ, ಅದನ್ನು ತಗೊಂಡೋಗಿ ನೂರು ಜನ ವೈರಲ್ ಮಾಡ್ತಾರೆ. ಆ ನೂರು ಜನ ವೈರಲ್ ಮಾಡಬೇಡಿ ಅಂತ ಒಂದು ರಿಕ್ವೆಸ್ಟ್ ಅಷ್ಟೇ, ಇನ್ನೇನಿಲ್ಲ. ಸೊ ಅದ್ರ ಬದಲು ಯುದ್ಧ, ಆ, ಇದು ಯುದ್ಧ ಸಾರದು ಏನಕ್ಕೆ ಅಂದರೆ ಸುದೀಪ್ ಸರ್ ಹೇಳಿದ್ದು ಯುದ್ಧ ಆ, ಸಾರಿದ್ದು ಓನ್ಲಿ ಪೈರಸಿ ವಿರುದ್ಧ. ಯಾಕಂದರೆ ನನಗೆ ನೀವು ಎಷ್ಟು ಎಷ್ಟು ಮಟ್ಟಿಗೆ ಆ, ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ನನಗೆ ಮೇಡಮ್ಮು ಮತ್ತು ದರ್ಶನ್ ಅವರು ಮತ್ತು ಸುದೀಪ್ ಅವರು ಎಲ್ಲ ಫ್ರೆಂಡು. ಸೊ ನನಗೆ ತುಂಬ ತೀರಾ ಹತ್ರ, ನಾನು ಯಾವಾಗಲೂ ಮೀಟ್ ಮಾಡ್ತಿರ್ತೀನಿ, ಯಾವಾಗಲೂ ಸಿಗ್ತಿರ್ತೀನಿ. ಆ, ಯಾವತ್ತೂ ಅಷ್ಟೇ ಸುದೀಪ್ ಅವರು ಒಂದು ಮಾತನ್ನ ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಮಾತಾಡಿದ್ದಿಲ್ಲ ಇವತ್ತಿನವರೆಗೂ. ಆಮೇಲೆ ನಾನು ದರ್ಶನ್ ಅವ್ರು ಮೀಟ್ ಮಾಡಿದಾಗ ಅಷ್ಟೇ, ಅವರು ಇವ್ರ ಬಗ್ಗೆ ಮಾತಾಡಲ್ಲ, ಇವ್ರು ಅವ್ರ ಬಗ್ಗೆ ಮಾತಾಡಲ್ಲ, ತುಂಬ ಕೋಲ್ ಯಾರ ಬಗ್ಗೆನೂ ಒಬ್ರಿಗೊಬ್ರು ಮಾತಾಡಲ್ಲ. ಸಿನಿಮಾ ಬಗ್ಗೆ ಮಾತಾಡ್ತಾರೆ. ಸಿನಿಮಾ ಆ ಬುದ್ಧಿ ಹೆಂಗೆ ಮಾಡಬೇಕು ಅಂತ ದರ್ಶನ್ ಅವ್ರು ಹೇಳ್ತಾರೆ, ಆ, ಚಿನ್ನ ಹೆಂಗೆ ಮಾಡಬೇಕು ಚಿನ್ನ ಅಂದ್ಬಿಟ್ಟು ಬ- ಸುದೀಪ್ ಅವ್ರು ಹೇಳ್ತಾರೆ. ಅದು ಬಿಟ್ಟರೆ ಯಾರೋ ದರ್ಶನ್ ಅವ್ರ ಫ್ಯಾನ್ಸ್ ಆಗಲಿ, ಸುದೀಪ್ ಅವ್ರ ಫ್ಯಾನ್ಸ್ ಆಗಲಿ, ಅಣ್ಣನ ಫ್ಯಾನ್ಸ್ ಆಗಲಿ, ಯಾರು ಗಲಾಟೆ ಮಾಡಬೇಕು ಅಂತಲೇ ಆಗಲಿ ಗಲಾಟೆ ಮಾಡೋರು ಯಾರೂ ಇಲ್ಲ. ಸುಮ್ಮನೆ ಹತ್ತಿಕ್ಕೆ ಯಾವುದೋ ಏನು ಹೇಳ್ತಾರಲ್ಲ, ಬೆಂಕಿ ಹತ್ತೋ ಕೆಲಸಗಳಿವೆಲ್ಲ. ಸೊ ಎಲ್ಲರೂ ನಮ್ಮ ಸಿನಿಮಾಗಳು, ನಮ್ಮ ಕನ್ನಡ ಸಿನಿಮಾಗಳು. ಆಮೇಲೆ ದರ್ಶನ್ ಕಂಡ್ರೆ ಸುದೀಪ್ ಸುದೀಪ್ ಅವ್ರಿಗೂ ವೆಲ್ ಗುಡ್, ಸುದೀಪ್ ಅವ್ರು ಕಂಡ್ರೆ ದರ್ಶನ್ ಅವರು ತುಂಬ ಪ್ರೀತಿ ಮಾಡ್ತಾರೆ, ದರ್ಶನ್ ಕಂಡ್ರೆ ಸುದೀಪ್ ಅವರು ತುಂಬ ಪ್ರೀತಿ ಮಾಡ್ತಾರೆ. ಯಾರಿಗ್ಯಾರು ಹೊಟ್ಟೆಗಿಚ್ಚಿಲ್ಲ. ಏನೋ ಸಂದರ್ಭ, ದರ್ಶನ್ ಒಳಗಡೆ ಇದ್ದಾರೆ. ನಾನು ಮಾತಾಡೋದಕ್ಕಿಂತ ಹೆಚ್ಚಾಗಿ ದರ್ಶನ್ ಅಕಸ್ಮಾತ್ ಇಲ್ಲೇ ಇದ್ದಿದ್ರೆ ಸೊ ಚೆನ್ನಾಗಿ ಮಾತಾಡಿದ್ರು ಅವರು ಸಿನಿಮಾಗಳ ಬಗ್ಗೆ. ಸೊ ಏನೋ ಹಣೆ ಬರ ಅಂತೀವಲ್ಲ, ನನ್ನ ನಸೀಬು ದೇವರು ಖಂಡಿತ ಬರ್ತಾರೆ, ಬಂದು ಇದೇ ರೀತಿ ಎಲ್ಲರಿಗೂ ಸಪೋರ್ಟ್ ಮಾಡಲಿ ಅಂತ ಕೇಳ್ತೀನಿ. And Mark and forty five ಎರಡೂ ಬರ್ತಿದೆ. ಮಾರ್ಕ್ ನಾನು ಮ್ಯಾಕ್ಸಿಮಮ್ ಸಿನಿಮಾ ನೋಡಿದ್ದೀನಿ, ಅದ್ಭುತವಾಗಿದೆ, ಸಖತ್ತ ಮಾಡಿದ್ದಾರೆ. ಆ, ನಂದು ನಮ್ಮ ಡಾರ್ಲಿಂಗ್ ಅಂತ ಹೇಳ್ತಿಲ್ಲ. ಆಮೇಲೆ ಫಾರ್ಟಿ ಫೈವ್ ಅಷ್ಟೇ, ಸುಮಾರು ಒಂದೊಂದು ಸ್ವಲ್ಪ ತುಂಟು ತುಂಟು ನೋಡಿದ್ದೀನಿ ಸಿನಿಮಾ. ನಾನು ನೋಡಿಲ್ಲ ಫುಲ್ಲು, ಸ್ವಲ್ಪ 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 ನೋಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎರಡೂ ಸಿನಿಮಾ ಅದ್ಭುತವಾಗಿ ಹೋಗಲಿ. Twenty five and twenty fifth release ಆಗ್ತದೆ, ಇಪ್ಪತ್ತೈದನೇ ಕೊನೆ ಅದರಲ್ಲಿ ಎರಡು ಸಿನಿಮಾ ರಿಲೀಸ್ ಆಗ್ತಿದೆ. ಎಂಟೈರ್ ವರ್ಲ್ಡ್ ಎರಡು ಸಿನಿಮಾ ರೆಕಾರ್ಡ್ ಮಾಡಲಿ ಅಂತ ಆಶಿಸ್ತಾ, ಯಾರೋ ದಯವಿಟ್ಟು ಪೈರಸಿ ಮಾಡಬೇಡಿ. ಪೈರಸಿ ಮಾಡಿದ್ರೆ ದಯವಿಟ್ಟು ನಿಮ್ಮ ತಾಯಿಗಳಿಗೆ ನೀವು ಮೋಸ ಮಾಡ್ದಂಗೆ, ಅಂದರೆ ಕನ್ನಡಕ್ಕೆ ಮೋಸ ಮಾಡ್ದಂಗೆ, ನಿಮ್ಮ ಹೀರೋಗಳಿಗೆ ನೀವೇ ಮೋಸ ಮಾಡ್ದಂಗೆ. ಸೊ ನಮ್ಮ ತನನ ಯಾವತ್ತೂ ಬಿಟ್ಕೊಡ್ಬೇಡಿ ಅಂತ ಹೇಳ್ತಾ, thank you so much.
K D ಹೆಂಗಿದೆ ಸರ್?
ಕೇಳಿ. ಕೇಳಿ, ಓಕೆ, ಕೇಳಿ ಕೇಳ್ತಾ ಇದ್ದೀರಾ?